ಹೀಗೆ ಬಿಜೆಪಿಯ ರಾಮ ಅಸ್ತ್ರಕ್ಕೆ ಕಾಂಗ್ರೆಸ್ ಶಂಕರಪೀಠದ ಪ್ರತ್ಯಸ್ತ್ರವನ್ನ ಹೂಡಿದೆ. ಬಿಜೆಪಿ ವಿರುದ್ಧ ಶಂಕರಪೀಠ ಮುಂದಿಟ್ಟಂತಹ ರಾಜ್ಯ ಕಾಂಗ್ರೆಸ್ ಶಂಕರಾಚಾರ್ಯರ ನಾಲ್ಕು ಪೀಠ ದೂರವಿರುವ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾದ್ರೆ ಏನೇನು ಹೇಳಿದ್ದಾರೆ ಮುಖ್ಯಮಂತ್ರಿಗಳೇ ಖುದ್ದು ಒಂದು ಮಾಡಿರುವಂತಹ ಪೋಸ್ಟ್ನಲ್ಲಿ ಏನೇನು ಉಲ್ಲೇಖ ಆಗಿದೆ, ಬನ್ನಿ ನೋಡೋಣ.
ರಾಮ ಮಂದಿರದಲ್ಲಿ ಶೈವರು ಶಾಕ್ತರಿಗೆ ಅಧಿಕಾರ ಇಲ್ಲ ಎಂಬ ರಾಮಮಂದಿರ ಟ್ರಸ್ಟ್ನ ಕಾರ್ಯದರ್ಶಿಯವರ ಹೇಳಿಕೆ ವಿವಾದ ಸೃಷ್ಟಿಸಿದೆ. ಇದು ನಿಜವೆಂದಾದರೆ ಇದು ಸಮಸ್ತ ಶೈವ ಆರಾಧಕರಿಗೆ ಮಾಡಿರುವ ಅವಮಾನವಾಗಿದೆ. ಇದೇ ರೀತಿ ರಾಮಮಂದಿರವನ್ನ ರಾಜಕೀಯಕ್ಕಾಗಿ ದುರುಪಯೋಗಗೊಳಿಸುತ್ತಿರುವುದನ್ನು ವಿರೋಧಿಸಿ ನಾಲ್ಕು ಶಂಕರಾಚಾರ್ಯ ಪೀಠಗಳು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನ ಬಹಿಷ್ಕರಿಸುವುದಾಗಿ ಹೇಳಿರುವುದು ವರದಿಯಾಗಿದೆ. ಸಮಸ್ತ ಹಿಂದೂಗಳನ್ನ ಒಗ್ಗೂಡಿಸುವ ಕಾರ್ಯಕ್ರಮವಾಗಬೇಕಾಗಿದ್ದ ರಾಮಲಲ್ಲಾ ಪ್ರತಿಷ್ಠಾಪನಾ ಕಾರ್ಯಕ್ರಮ ಬಿಜೆಪಿ ರಾಜಕೀಯದಿಂದಾಗಿ ಹಿಂದೂಗಳನ್ನ ಒಡೆಯುವ ಕಾರ್ಯಕ್ರಮವಾಗಿರುವುದು ದುರಂತವಾಗಿದೆ. ಇನ್ನೇನು ಹತ್ತು ವರ್ಷಗಳ ಆಡಳಿತವನ್ನ ಪೂರ್ಣಗೊಳಿಸಲಿರುವ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ತಮ್ಮ ಸಾಧನೆಯನ್ನು ಮತದಾರರ ಮುಂದಿಟ್ಟು ಚುನಾವಣೆಯನ್ನು ಗೆಲ್ಲುವ ಆತ್ಮವಿಶ್ವಾಸವಿಲ್ಲ. ಇದಕ್ಕಾಗಿ ಲೋಕಸಭಾ ಚುನಾವಣೆಯ ಕಾಲದಲ್ಲಿಯೇ ಅವಸರದಿಂದ ಅಪೂರ್ಣ ಸ್ಥಿತಿಯಲ್ಲಿರುವ ರಾಮ ಮಂದಿರವನ್ನು ಉದ್ಘಾಟಿಸಿ ಈ ಮೂಲಕ ಹಿಂದುತ್ವದ ಅಲೆಯನ್ನ ಬಡಿದೆಬ್ಬಿಸಿ ತಮ್ಮ ವೈಫಲ್ಯವನ್ನು ಮುಚ್ಚಿಹಾಕುವ ಪ್ರಯತ್ನ ನಡೆಸಿದ್ದಾರೆ. ಅಯೋಧ್ಯೆ ರಾಮಲಲ್ಲಾ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸದೇ ಇರುವ ಎಐಸಿಸಿ ಅಧ್ಯಕ್ಷ Mallikarjun Kharge, Sonia Gandhi ಮತ್ತು ಅಧೀರ್ ರಂಜನ್ ಚೌಧರಿ ತೀರ್ಮಾನ ಸರಿಯಾಗಿದೆ. ಇದನ್ನು ನಾನು ಬೆಂಬಲಿಸ್ತೇನೆ. ಜಾತಿ, ಧರ್ಮ, ಪಕ್ಷ, ಪಂಥವನ್ನ ಮೀರಿ ಸರ್ವರನ್ನು ಒಳಗೊಂಡು ಭಕ್ತಿ ಮತ್ತು ಗೌರವದಿಂದ ನಡೆಸಬೇಕಾದ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನ ಒಂದು ಪಕ್ಷದ ಕಾರ್ಯಕ್ರಮವನ್ನಾಗಿ ಮಾಡಿದ್ದಾರೆ. ಪ್ರಧಾನಿ ಮೋದಿ ಮತ್ತು ಸಂಘ ಪರಿವಾರದ ನಾಯಕರು ಶ್ರೀರಾಮನಿಗೆ ಹಾಗೂ ದೇಶದ ನೂರ ನಲವತ್ತು ಕೋಟಿ ಜನತೆಗೆ ಅಗೌರವವನ್ನುಂಟು ಮಾಡಿದ್ದಾರೆ. ರಾಜಕೀಯ ಪ್ರಚಾರದ ಅಭಿಯಾನವನ್ನಾಗಿ ಮಾಡಿದ್ದು ಸಮಸ್ತ ಹಿಂದೂ ಬಾಂಧವರಿಗೆ ಮಾಡಿರುವ ದ್ರೋಹವಾಗಿದೆ. ಹಿಂದೂ ಧರ್ಮದ ಸಂಸ್ಕೃತಿ, ಆಚಾರ ವಿಚಾರಗಳ ಬಗ್ಗೆ ಪ್ರತಿನಿತ್ಯ ಉಪದೇಶ ನೀಡುವ ಬಿಜೆಪಿ ಮತ್ತು ಆರ್ಎಸ್ಎಸ್ ನಾಯಕರು ಅಪೂರ್ಣಗೊಂಡಿರುವ ರಾಮನ ದೇವಸ್ಥಾನವನ್ನ ಉದ್ಘಾಟಿಸಲು ಹೊರಟಿರುವ ಪ್ರಧಾನಿ ಮೋದಿಯವರ ನಡೆ ಬಗ್ಗೆ ಮೌನವಾಗಿರುವುದು ಇವರೆಲ್ಲರ ಪೊಳ್ಳು ಹಿಂದುತ್ವದ ಮುಖವಾಡವನ್ನ ಬಯಲುಗೊಳಿಸಿದೆ. ಸಮಸ್ತ ಹಿಂದೂಗಳನ್ನ ಒಗ್ಗೂಡಿಸುವ ಕಾರ್ಯಕ್ರಮವಾಗಬೇಕಾಗಿದ್ದ ರಾಮಲಲ್ಲಾ ಪ್ರತಿಷ್ಠಾಪನಾ ಕಾರ್ಯಕ್ರಮ ಬಿಜೆಪಿಯ ರಾಜಕೀಯದಿಂದಾಗಿ ಹಿಂದೂಗಳನ್ನ ಒಡೆಯುವ ಕಾರ್ಯಕ್ರಮವಾಗಿರುವುದು ದುರಂತವಾಗಿದೆ. ಇದಕ್ಕಾಗಿ ಲೋಕಸಭಾ ಚುನಾವಣೆಯ ಕಾಲದಲ್ಲಿಯೇ ಅವಸರದಿಂದ ಅಪೂರ್ಣ ಸ್ಥಿತಿಯಲ್ಲಿರುವ ರಾಮ ಮಂದಿರವನ್ನ ಉದ್ಘಾಟಿಸಲು ಹೊರಟಿದ್ದಾರೆ.
ಹಾಗಾದ್ರೆ ಶಂಕರಾಚಾರ್ಯ ಮಠಗಳಿಗೆ ಸಂಬಂಧಪಟ್ಟ ಹಾಗೆ ಯಾಕೆ ಅಸಮಾಧಾನ ಸೃಷ್ಟಿಯಾಗಿದೆ ಅಂತ ಅಂದ್ರೆ, ರಾಮ ಮಂದಿರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಚಂಪತ್ ರಾಯ್ ಕೊಟ್ಟಂತಹ ಒಂದು ಹೇಳಿಕೆ. ಪತ್ರಿಕೆಯೊಂದಕ್ಕೆ ನೀಡಿದ್ದಂತಹ ಸಂದರ್ಶನದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದ ಚಂಪತ್ ರಾಯ್, ಅಯೋಧ್ಯೆ ರಾಮ ಮಂದಿರ ರಮಾನಂದ ಪಂಥಕ್ಕೆ ಸೇರಿದ್ದು, ಸನ್ಯಾಸಿಗಳು, ಶೈವರು ಅಥವಾ ಶಾಕ್ತರಿಗಲ್ಲ ಅಂತ ಹೇಳಿದ್ದರು. ಇದು ಶೈವ ಪಂಥದ ಶಂಕರಾಚಾರ್ಯ ಮಠಗಳಲ್ಲಿ ಅಸಮಾಧಾನವನ್ನ ತಂದಿದೆ.
सामान्य नागरिक एक कदम जब ठीक से जम जाता है तब अगला कदम बढ़ाता है, और जो जल्दीबाजी करते हैं वो फिसलते रहते हैं। आज यहाँ गिर गए, कल वहाँ गिर गए, सॉरी बोलती ज़िंदगी कट जाती है। सॉरी सॉरी बड़ी गलती हो गई, सॉरी बड़ी गलती हो गई। एक कार्य हाथ में लिया, समाज साढ़े चार सौ साल से लड़ रहा था, सैंतीस साल से संगठन इस काम में लगा है। किसी कार्य को हल करना, लंबी समस्या को हल करना, ये कोई गुड्डे गुड़ियों का खेल नहीं है। इसलिए एक कार्य को संपन्न करेंगे। सामान्य नागरिक।
ಇನ್ನು ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಹ್ವಾನವನ್ನ ಕಾಂಗ್ರೆಸ್ ನಾಯಕರು ತಿರಸ್ಕಾರ ಮಾಡಿದ್ದರು. ಇದಕ್ಕೆ ಕೈಪಡೆ ಸಮರ್ಥನೆ ಮಾಡ್ಕೊಳ್ತಾ ಇದೆ. ಡಿಸಿಎಂ ಡಿಕೆ, ರಾಮಲಿಂಗಾರೆಡ್ಡಿ, ಮುನಿಯಪ್ಪ ಈ ಬಗ್ಗೆ ಮಾತನಾಡಿದ್ದಾರೆ. ಯಾರ್ಯಾರೇನೇನು ಹೇಳಿದ್ದಾರೆ ಬನ್ನಿ ನೋಡೋಣ.
ಈಗ ನೋಡಪ್ಪ, ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ಇದು ನಾನು ಹಿಂದೆನೂ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ಇದು ನಾನು ಹಿಂದೆನೂ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಇಷ್ಟೇ.
ನಾವು ಇಲ್ಲೇ ಪೂಜೆ ಎಲ್ಲ ಮಾಡೋಕ್ಕೆ ಹೇಳಿದ್ದೀವಿ. ಏನು ರಾಮನ ಪೂಜೆ ಮಾಡೋದಕ್ಕೆ ಏನು ಯಾರನ್ನ ಅಪ್ಪಣೆ ಬೇಕಾ ಅಲ್ವಾ? ಈಗ ಬಿ ಜೆ ಪಿಯವರ ರಾಮ ರಾಮ ಬಿ ಜೆ ಪಿಯವ್ರು ಸೇರಿದಾರ? ಇಡೀ ದೇಶಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿ ಅಲ್ವಾ? ಅವರೆಲ್ಲ ಬಿ ಜೆ ಪಿಯವರು ರಾಜಕೀಯ ಮಾಡ್ತಾರೆ ಅಂಥೇಳಿ ನಮ್ಮ ಹೈಕಮಾಂಡ್ ತೀರ್ಮಾನ ತಗೊಂಡಿದೆ.
ರಾಮಕೋಟೆಯನ್ನು ಈ ಸುಮಾರು ಇಪ್ಪತ್ತು ವರ್ಷದಿಂದ ಬರೀತಾ ಇದ್ದೀವಿ. ಅವರು ಪ್ರಚಾರ ಮಾಡಿ ಓಟ್ ತಗೊಳಕ್ಕೆ ಹೋಗ್ತಾರೆ. ನಾವು ಭಕ್ತಿಯಿಂದ ಕೆಲಸ ಮಾಡ್ತೀವಿ, ಲೋಕ ಕಲ್ಯಾಣಕ್ಕಾಗಿ ನಮ್ಮ ಕೆಲಸ ಇರ್ತದೆ. ಅವರು ಅವ್ರ ಕಲ್ಯಾಣಕ್ಕಾಗಿ ಆ ದೇವರನ್ನ ಈ ರೀತಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಭಾರತ ದೇಶ ಒಂದು ಒಳ್ಳೆಯ ಸುಸಂಸ್ಕೃತಿ ಇರೋಂಥದ್ದು, ದೇವರ ಬಗ್ಗೆ ಪ್ರೀತಿ ವಾತ್ಸಲ್ಯ ಇರೋದು, ಭಕ್ತಿ ಇರೋವಂಥದ್ದು. ಯಾರೂ ಕೂಡ ಕಾಂಗ್ರೆಸ್ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಹಿಂದೂಗಳು ರಾಮ ಭಕ್ತರೇ, ಶಿವಭಕ್ತರೇ, ಅದರಲ್ಲಿ ಎರಡನೇ ಮಾತಿಲ್ಲ. ಇದು ಕೇವಲ ರಾಜಕೀಯಕ್ಕಾಗಿ ಅವರು ದೇವರನ್ನು ಬಳಸ್ತಾ ಇರೋದು ಮನಸ್ಸಿಗೆ ಸರಿಯಾಗಿ ಕಾಣ್ತಾ ಇಲ್ಲ. ಇವತ್ತು ಶಂಕರಾಚಾರ್ಯ ಶಾರದಾ ಪೀಠದ ಅತಿ ಮಹತ್ತರವಾದಂಥ ಪೀಠದವರು ಕೂಡ ಇವತ್ತು ಅದರಲ್ಲಿ ಭಾಗವಹಿಸ್ತಾ ಇಲ್ಲ ಅಂದರೆ ಇದಕ್ಕೆ ಕಾರಣಗಳು ಕೂಡ ಅರ್ಥ ಆಗ್ತಾ ಇಲ್ಲ.
ಇನ್ನು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಆಹ್ವಾನ ತಿರಸ್ಕಾರದ ವಿಚಾರವಾಗಿ ಜನವರಿ ಇಪ್ಪತ್ತೆರಡನೇ ತಾರೀಕಿನಂದು ಕಾಂಗ್ರೆಸ್ನವರಿಗೆ ಬ್ಲ್ಯಾಕ್ ಡೇ ಅಂತ R Ashok ಕಿಡಿಕಾರಿದ್ದಾರೆ. ಇನ್ನು ಸಿಟಿ ರವಿ ಮಾತನಾಡಿ ಸಿಎಂ Siddaramaiah ಸಮಾಜ ಒಡೆಯೋದ್ರಲ್ಲಿ ನಿಸ್ಸೀಮ ಅಂತ ಆರೋಪಿಸಿದ್ದಾರೆ.
Siddaramaiah ನವರು ಅಷ್ಟೇ, ಮಸೀದಿಗೆ ಯಾಕೆ ಹೋಗ್ಬೇಕು? ಮನೆಯಲ್ಲೇ ಅವರು ನಮಾಜ್ ಮಾಡ್ಬೋದಲ್ಲ, ಮಾಡಂಗಿದ್ರೆ Siddaramaiah ನವರು ಕೂಡ ಮಸೀದಿಗೆ ಯಾಕೆ ಟೋಪಿ ಹಾಕೊಂಡು ಹೋಗ್ಬೇಕು ಅಲ್ವಾ? ಬಕ್ರೀದ್ ಬಂದರೆ ಬಿರಿಯಾನಿ ತಿನ್ನಕ್ಕೆ ಯಾಕೆ ಅಲ್ಲಿ ಹೋಗ್ಬೇಕು? ಮನೆಯಲ್ಲೇ ಬಿರಿಯಾನಿ ತಿನ್ಬೋದಲ್ಲ Siddaramaiah ನವರೇ. ರಾಮನ ಬಗ್ಗೆ ಇಡೀ ದೇಶದ ಜನ ಕಾಯ್ತಾ ಇದ್ದಾರೆ. ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಸಮಾರಂಭವನ್ನ ನೋಡೋಕ್ಕೆ, ಕಣ್ತುಂಬ ನೋಡೋಕ್ಕೆ ಕಾಯ್ತಾ ಇದ್ದಾರೆ. ಇವರು Siddaramaiah ನವರು ಅವರ ಹಿಂಬಾಲಕರು ಇಪ್ಪತ್ತೆರಡನೇ ತಾರೀಕು ಕಣ್ಣು ಮುಚ್ಕೊಂಡು ನೋಡೋಕ್ಕೆ ಕಾಯ್ತಾ ಇದ್ದಾರೆ. ಅವತ್ತೆಲ್ಲ ಅವ್ರಿಗೆ ಒಂಥರ ಬ್ಲ್ಯಾಕ್ ಇದು ಎಲ್ಲ ಕಾಮಾಲೆ ಕಣ್ಣಲ್ಲ. ಇಪ್ಪತ್ತೆರಡನೇ ತಾರೀಕು Siddaramaiah ಅವರ ಕಾಂಗ್ರೆಸ್ ಅವ್ರಿಗೆ ಏನು ಕಾಣಲ್ಲ, ರಾಮನು ಕಾಣಲ್ಲ, ಯಾವುದು ಕಾಣಲ್ಲ. ಯಾಕಂದ್ರೆ ಕಾಮಾಲೆ ಕಣ್ಣು.
DK Shivakumar ಅವರು ಕೆ ಪಿ ಸಿ ಸಿ ಅಧ್ಯಕ್ಷ ಆದಮೇಲೆ ಕ್ಷಮೆಯಾಚನೆ ಮಾಡಿದ್ರು ಕ್ಷಮೆಯಾಚನೆ ಮಾಡಿದ್ರು. ಒಡೆಯೋದ್ರೊಳಗೆ ನಿಸ್ಸೀಮರು ಯಾರು ಅಂದ್ರೆ ಅವರೇನೆ. ಅವರ ಅಜೆಂಡಾ ಸ್ಪಷ್ಟ. ಅಲ್ಪಸಂಖ್ಯಾತರ ಓಲೈಕೆಗೋಸ್ಕರನೇ ಓಲೈಕೆಗೋಸ್ಕರನೇ ಇವತ್ತು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಕಾಂಗ್ರೆಸ್ಸು ಇಪ್ಪತ್ತೆರಡನೇ ತಾರೀಕು ಬಹಿಷ್ಕಾರ ಮಾಡಿದೆ. ಅವರು ಬಹಿಷ್ಕಾರ ಮಾಡಿರೋ ಉದ್ದೇಶನೇ ಇಡಗಂಟಾಗಿ ಸಿಗುವಂಥ ಅಲ್ಪಸಂಖ್ಯಾತರ ಮತವನ್ನು ಉಳಿಸ್ಕೊಳ್ಬೇಕು, ನಂಬರ್ ಒನ್. ಹಿಂದೂಗಳನ್ನು ಜಾತಿವಾರು ಒಡಿಬೇಕು, ಇದೇ ತಾನೇ ಅವ್ರ ನೀತಿ. ದೇ ಮುಂಚೆ ನಲವತ್ತೇಳರಲ್ಲಿ ದೇಶ ಒಡೆದ್ರು, ಈಗ ಜಾತಿವಾರು ಸಮಾಜ ಒಡಿಲಿಕ್ಕೆ ಇವ್ರು ಹೊರಟಿದ್ದಾರೆ. ರಾಮ ಎಲ್ರನ್ನೂ ಜೋಡಿಸ್ತವನು. ರಾಮನ ಮಿತ್ರರು ಯಾರು ಗೊತ್ತಾ? ಪ್ರಾಣಿ ಪಕ್ಷಿಗಳಿಂದ ಮೊದಲುಗೊಂಡು ಗುಹ, ಶಬರಿ, ಸುಗ್ರೀವ, ವಿಭೀಷಣ, ಆಂಜನೇಯ, ಜಟಾಯು ಇಂಥವೆಲ್ಲರೂ ಕೂಡ ರಾಮನ ಕಾರ್ಯಕ್ಕೆ ನೆರವಾದವು. ರಾಮನ ಕಾರ್ಯಕ್ಕೆ ನೆರವಾಗುವ ಗುಣವಂತಂತೂ ಕಾಂಗ್ರೆಸ್ ತೋರಿಸ್ಲಿಲ್ಲ. ಆ ರಾಮನ ಕಾರ್ಯವನ್ನು ಕಣ್ತುಂಬಿಸಿಕೊಳ್ಳುವಂಥ.
ಇತ್ತ ಕಾಂಗ್ರೆಸ್ ವರಿಷ್ಠರ ನಿರ್ಧಾರವನ್ನ ಸಮರ್ಥನೆ ಮಾಡಿಕೊಂಡಿರುವಂತಹ ಸಂಸದ ಡಿ ಕೆ ಸುರೇಶ್, ಈ ಬಿಜೆಪಿಯವರು ಎಲ್ ಕೆ ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಇಂಥವರಿಗೆ ಆಹ್ವಾನವನ್ನ ಕೊಟ್ಟು ಬರಬೇಡಿ ಅಂತ ಹೇಳಿದ್ದಾರೆ ಅಂತ ಕಾಲೆಳೆದಿದ್ದಾರೆ. ಇನ್ನು ಬಿ ಕೆ ಹರಿಪ್ರಸಾದ್ ಮಾತನಾಡಿ, ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ರಾಮ ಮಂದಿರ ಆಗ್ಬೇಕು ಅಂತ ಹೇಳಿ ಕಾರಣ ಮಾಡಿದಂಥವ್ರು, ಹೋರಾಟ ಮಾಡಿದಂಥವ್ರು ಲಾಲ್ ಕೃಷ್ಣ ಅದ್ವಾನಿ ಅವರು, ಮುರಳಿ ಮನೋಹರ್ ಜೋಶಿ ಅವರು. ಅವರನ್ನ ಹೊರಗಿಟ್ಟು ಇವತ್ತು ರಾಮನ ದೇಗುಲವನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಆಹ್ವಾನ ನೀಡಿದ್ದಾರೆ, ಬರಬೇಡಿ ಅಂತ ಹೇಳಿದ್ದಾರೆ. ಸರ್ಕಾರ ಅಷ್ಟೊಂದು ಇಚ್ಛಾಶಕ್ತಿ ಇಲ್ವಾ ಲಾಲ್ ಕೃಷ್ಣ ಅದ್ವಾನಿ ಅವರಿಗೆ ಕೊಟ್ಟು ಕರ್ಕೊಂಬಂದು ಅವರನ್ನ ಒಂದ್ ಕಡೆ ಕುಣ್ಸಿ ಅವರ ಕಣ್ಣೆದುರುಗಡೆ ಅವರ ಬದುಕಿನ ಅವಧಿಯಲ್ಲಿ ರಾಮ ಮಂದಿರವನ್ನ ಉದ್ಘಾಟನೆ ಮಾಡುವಷ್ಟು ಯೋಗ್ಯತೆ ಆರ್ ಎಸ್ ಎಸ್ ಅವ್ರಿಗಾಗ್ಲಿ, ಭಾರತೀಯ ಜನತಾ ಪಕ್ಷದವ್ರಿಗಾಗ್ಲಿ, ಪ್ರಧಾನಮಂತ್ರಿಗಳಿಗಾಗ್ಲಿ ಇಲ್ವಾ? ಮಾಧ್ಯಮಗಳು ಅದನ್ನ ಪ್ರಶ್ನೆ ಮಾಡಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಅಂತೇಳಿ ನಾನ್ ನಿಮ್ಗೆ ಕಾಂಗ್ರೆಸ್ನವರು ರಾಮನನ್ನ ಪೂಜೆ ಮಾಡ್ತೇವೆ, ರಾಮನನ್ನ ಗೌರವಿಸ್ತೇವೆ, ರಾಮನ ಭಕ್ತರು ನಾವು ಅಂತಕ್ಕಂಥ ವಿಚಾರವನ್ನ ತಿಳಿಸಿದ್ದಾರೆ. ಎಲ್ಲರೂ ಕೂಡ ಎಲ್ಲಾ ಸಮಾರಂಭಗಳಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಸಾಧ್ಯ ಆಗೋದಿಲ್ಲ. ಅವಕಾಶ ಸಿಕ್ತಾಗ ಅವರು ಕೂಡ ಹೋಗ್ತಾರೆ.
ರಾಜ್ಯದ ಮುಖ್ಯಮಂತ್ರಿಗೇನೆ ಆಹ್ವಾನ ಇಲ್ಲ. ನಿಖಿಲ್ ಕುಮಾರಸ್ವಾಮಿ ಅವರು ಕೊಡ್ತಾರೆ, ಮುಖ್ಯಮಂತ್ರಿಗಳು ಕೊಟ್ಟಿಲ್ಲ.
ಅದು ಅವರವ್ರ ಇಷ್ಟ.
ಯಾವ ನಿರ್ಧಾರ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಮತ್ತು ಅದರ ಎಲ್ಲ ಸದಸ್ಯರು ಸಹ ತೆಗೆದುಕೊಂಡಿದ್ದಾರೆ, ಅದು ಭಾಳ ಸ್ವಾಗತಾರ್ಹ. ಅದನ್ನು ನಾನು ಸಂಪೂರ್ಣವಾಗಿ ಸ್ವಾಗತ ಮಾಡ್ತೇನೆ. ಕಾರಣ ಇಷ್ಟೇ, ಇದು ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿವಾರದ ರಾಜಕೀಯ ಕಾರ್ಯಕ್ರಮ ವಿನಃ ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಈಗಾಗಲೇ ಈ ವಿಚಾರದಲ್ಲಿ ನಾನು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಸಹ ಬರೆದಿದ್ದೆ. ಇದು ಕೇವಲ ರಾಜಕೀಯ ಕಾರ್ಯಕ್ರಮ, ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಇದರಿಂದ ನಾವು ದೂರ ಉಳಿಯೋದು ಒಳ್ಳೆಯದು ಅಂತ ಮೊದಲೇ ನಾನು ಪತ್ರನೂ ಸಹ ಬರೆದಿದ್ದೆ. ಆದ್ದರಿಂದ ಈ ಒಂದು ನಿರ್ಣಯ ಏನು ಕಾಂಗ್ರೆಸ್ ಪಕ್ಷದವರು ತಗೊಂಡಿದ್ದಾರೆ, ಇದು ಭಾಳ ಸ್ವಾಗತ ಮಾಡ್ತೇನೆ.
ಇನ್ನು ಕುಮಾರಸ್ವಾಮಿ ಅವರು ಕೂಡ ಕಾಂಗ್ರೆಸ್ ನಿರ್ಧಾರದ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ನವರ ತೀರ್ಮಾನಕ್ಕೂ ನನಗೂ ಸಂಬಂಧ ಇಲ್ಲ, ಯಾಕೆ ಹೋಗಲ್ಲ ಅಂತ ಕಾಂಗ್ರೆಸ್ಸಿಗರೇ ಹೇಳಬೇಕು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ರಾಮ ಮಂದಿರ ನಿಜವಾದ ರಾಮ ರಾಮರಾಜ್ಯದ ಕನಸು ಅಂತ ಹೇಳಿದ್ದಾರೆ.
ಅದು ಅವರು ಯಾವ ಕಾರಣಕ್ಕೆ ಹೋಗ್ತಿಲ್ಲ ಅಂತಕ್ಕಂಥ ಬಹುಶಃ ಸಾರ್ವಜನಿಕ ಅವರೇ ಹೇಳ್ ಹೇಳ್ತಾರೆ. ನನಗೆ ಅವ್ರ ಪಕ್ಷದ ತೀರ್ಮಾನ ನನಗೆ ಸಂಬಂಧ ಇಲ್ಲ. ಇದು ಈ ಒಂದು ರಾಮ ಮಂದಿರದ ಉದ್ಘಾಟನೆ ಏನಿದೆ, ಇಡೀ ದೇಶದಾದ್ಯಂತ ಜನರ ಒಂದು ನಿರೀಕ್ಷೆ ಇದ್ದಂಥದ್ದು. ಹಲವಾರು ವರ್ಷಗಳಿಂದ ನಡೀತಾ ಇರತಕ್ಕಂಥ ಈ ಗೊಂದಲ ಏನಿದೆ, ಅದಕ್ಕೆ ಸುಪ್ರೀಂ ಕೋರ್ಟ್ನಿಂದ ಏನು ತೆರೆ ಎಳೆದಿದ್ದಾರೆ. ಅದರಿಂದ ಇಂಥ ಸಂದರ್ಭದಲ್ಲಿ ಇದು ಒಂದು ರೀತಿಯ ನಾಡ ಹಬ್ಬ ಅಂತಕ್ಕಂಥದ್ದು, ದೇಶದ ಹಬ್ಬ ಇದು, ಭಾರತದ ಹಬ್ಬ ಇದು, ರಾಮ ಮಂದಿರ ಉದ್ಘಾಟನೆ ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ನಂದು ಅಭಿಪ್ರಾಯ, ರಾಮ ಮಂದಿರ ಉದ್ಘಾಟನೆಯ ಒಂದು ಉತ್ಸಾಹ ಏನಿದೆ, ನಿಜವಾದ ರಾಮರಾಜ್ಯವನ್ನು ದೇಶದಲ್ಲಿ ತರಬೇಕು ಅಂತಕ್ಕಂಥದ್ದು ಜನಾಭಿಪ್ರಾಯ ಏನಿದೆ, ಆ ಜನಾಭಿಪ್ರಾಯಕ್ಕೆ ನಾನು ಧ್ವನಿಗೂಡಿಸ್ತೇನೆ.